ಪ್ರೀತಿಯ ನನ್ನ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷಾ ತರಗತಿಗೆ ಸ್ವಾಗತ. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾನು ತಮಗೆ ಸವಿತಾ ನಾಗಭೂಷಣ್ ಅವರು ಬರೆದಿರುವ ಮಳೆ ಬರಲಿ ಅನ್ನುವ ಪದ್ಯ ಪಾಠವನ್ನು ಮಾಡಿದ್ದೇನೆ. ಅಂದರೆ ಮಳೆ ಸಕಾಲದಲ್ಲಿ ಬಂದಾಗ ರೈತರು ಯಾವ ರೀತಿ ಖುಷಿ ಪಡುತ್ತಾರೆ, ಮಳೆ ಜಾಸ್ತಿ ಅಂದರೆ ಅತಿವೃಷ್ಟಿ ಆಗಿದಾಗ, ಮಳೆ ಅತಿ ಅತಿಯಾದ ಮಳೆಯಿಂದಾಗಲೂ ಸಹ ಯಾವ ರೀತಿಯ ತೊಂದರೆಗಳಿಗೆ ಒಳಗಾಗುತ್ತಾರೆ ಅಂತನ್ನುವುದನ್ನು ತಿಳಿದುಕೊಂಡಿದ್ದೇವೆ. ಅಂದರೆ ಮಳೆ ಬಾರದೇ ಇದ್ದರೂ ತೊಂದರೆಗೆ ಒಳಗಾಗ್ತೀವಿ, ಮಳೆ ಜಾಸ್ತಿಯಾಗಿ ಬಂದರೂ ಸಹ ನಾವು ತೊಂದರೆಗೆ ಒಳಗಾಗ್ತೀವಿ. ಅಂದರೆ ರೈತರು ಅತಿ ಅತಿಯಾದ ಮಳೆಯಿಂದ ಮತ್ತು ಮಳೆ ಬಾರದೇ ಇದ್ದಾಗ ಯಾವ ತೊಂದರೆಗಳನ್ನು ಅನುಭವಿಸುತ್ತಾರೆ ಮತ್ತು ಸಕಾಲದಲ್ಲಿ ಮಳೆ ಬಂದಾಗ ಅಥವಾ ಎಷ್ಟು ಬೇಕೋ ಅಷ್ಟೇ ಮಳೆ ಬಂದಾಗ ಯಾವ ರೀತಿ ಜನ ಸಂತಸವನ್ನು ಪಡುತ್ತಾರೆ, ಬೆಳೆ ತುಂಬಿ ಬಂದಾಗ ಯಾವ ರೀತಿ ಸುಖ ನಿದ್ದೆಗಳು ಬರುತ್ತವೆ ಅಂತ ತಿಳ್ಕೊಂಡು ನಾವು ಅಭ್ಯಾಸವನ್ನು ಮಾಡಿದ್ದೀವಿ. ಅದಕ್ಕೆ ಈ ಪದ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳಿಗೆ ನಾವು ಇವತ್ತಿನ ತರಗತಿಯಲ್ಲಿ ಉತ್ತರಗಳನ್ನು ನೋಡೋಣ. ಹಾಗಾದರೆ ಬನ್ನಿ ಮಕ್ಕಳೇ, ನಾವು ಒಂದು ವಾಕ್ಯದ ಮತ್ತು ಎರಡು ಮೂರು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಈಗಾಗಲೇ ನಾವು ಪದಗಳ ಅರ್ಥ, ಕವಿತ್ರಿಯ ಪರಿಚಯವನ್ನು ನೋಡಿ ಪದ್ಯಪಾಠವನ್ನು ಮುಗಿಸಿದ್ದೇವೆ. ಇವತ್ತಿನ ದಿವಸ ಒಂದು ಮತ್ತು ಮೂರು ನಾಲ್ಕು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ರೈತರಿಗೆ ಸುಖ ನಿದ್ದೆಗಳು ಯಾವಾಗ ಸಿಗುತ್ತವೆ? ರೈತರಿಗೆ ಸುಖ ನಿದ್ದೆಗಳು ಯಾವಾಗ ಸಿಗುತ್ತವೆ? ಉತ್ತರ, ಹೊಲ ಗದ್ದೆಗಳು ಹಸಿರಾಗಿ ನಗುವಾಗ ರೈತರಿಗೆ ಸುಖ ನಿದ್ದೆಗಳು ಸಿಗುತ್ತವೆ. ಹೊಲ ಗದ್ದೆಗಳು ಹಸಿರಾಗಿ ನಗುವಾಗ ರೈತರಿಗೆ ಸುಖ ನಿದ್ದೆಗಳು ಸಿಗುತ್ತವೆ. ಅಂದರೆ ತಮ್ಮ ಪ್ರತಿಫಲಕ್ಕೆ ತಕ್ಕಂತೆ ಬೆಳೆ ಬಂದಾಗ ರೈತರಿಗೆ ಸುಖ ನಿದ್ದೆಗಳು ಸಿಗುತ್ತವೆ. ಅಂದರೆ ಸಂತೋಷ ಯಾವಾಗ ಆಗ್ತದ ಅಂತೇಳಂತಂದರೆ ರೈತರಿಗೆ ತಮ್ಮ ಬೆಳೆಗೆ ತಕ್ಕಂತೆ, ತಮ್ಮ ಪ್ರತಿಫಲ, ತಮ್ಮ ಫಲಕ್ಕೆ ತಕ್ಕಂತೆ, ತಮ್ಮ ಪ್ರಯತ್ನಕ್ಕೆ ತಕ್ಕಂತೆ ಫಲ ಸಿಕ್ಕಿದಾಗ ರೈತರಿಗೆ ಸುಖ ನಿದ್ದೆಗಳು ಸಿಗುತ್ತವೆ. ಅದೇ ರೀತಿ ಉತ್ತರ, ಹೊಲ ಗದ್ದೆಗಳು ಹಸಿರಾಗಿ ನಗುವಾಗ ರೈತರಿಗೆ ಸುಖ ನಿದ್ದೆಗಳು ಸಿಗುತ್ತವೆ. ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಕೆರೆ ಹಳ್ಳ ಬಾವಿಗಳಿಗೆ ಬಾಯಾರಿಕೆ ಆಗುವುದು ಯಾವಾಗ? ಕೆರೆ ಹಳ್ಳ ಬಾವಿಗಳಿಗೆ ಬಾಯಾರಿಕೆ ಆಗುವುದು ಯಾವಾಗ? ಉತ್ತರ, ಕೆರೆ ಹಳ್ಳ ಬಾವಿಗಳು ಬೇಸಿಗೆಯಲ್ಲಿ ಬಾಯಾರುತ್ತವೆ. ಕೆರೆ ಹಳ್ಳ ಬಾವಿಗಳು ಬೇಸಿಗೆಯಲ್ಲಿ ಬಾಯಾರುತ್ತವೆ. ಈಗ ಮೂರನೇ ಪ್ರಶ್ನೆ, ನೊಂದ ಬಯಲುಗಳು ಬೆಂದ ಬೆಟ್ಟಗಳು ತಂಪಾಗುವುದು ಯಾವಾಗ? ನೊಂದ ಬಯಲುಗಳು ಬೆಂದ ಬೆಟ್ಟಗಳು ತಂಪಾಗುವುದು ಯಾವಾಗ? ಉತ್ತರ, ನೊಂದ ಬಯಲುಗಳು ಬೆಂದ ಬೆಟ್ಟಗಳು ಮಳೆ ಬಂದಾಗ ತಂಪಾಗುತ್ತವೆ. ನೊಂದ ಬಯಲುಗಳು ಬೆಂದ ಬೆಟ್ಟಗಳು ಮಳೆ ಬಂದಾಗ ತಂಪಾಗುತ್ತವೆ. ನಾಲ್ಕನೇ ಪ್ರಶ್ನೆ, ಮಳೆ ಬಂದಾಗ ಗ ತೆಗೆದ್ಬಿಡಿ ಮಕ್ಕಳೇ, ಬಂದು ಮಾಡ್ಕೊರೋದು. ಮಳೆ ಬಂದು ನಿಂತಾಗ, ಮಳೆ ಬಂದಾಗ ಅಂಥೇಳಿ ಬರ್ತಿದ್ದೇನೆ, ಮಳೆ ಬಂದು ಮಾಡ್ಕೊಳ್ಳಿ. ಮಳೆ ಬಂದು, ಮಳೆ ಬಂದು, ಗ ತೆಗೆದ್ಬಿಡಿ ಮಕ್ಕಳೇ, ಮಳೆ ಬಂದು. ಮಳೆ ಬಂದು ನಿಂತಾಗ ನೆಲಮುಗಿಲು ಹೇಗೆ ಕಾಣಬೇಕು? ಮಳೆ ಬಂದು ನಿಂತಾಗ ನೆಲಮುಗಿಲು ಹೇಗೆ ಕಾಣಬೇಕು? ಉತ್ತರ, ಮಳೆ ಬಂದು ನಿಂತಾಗ ನೆಲಮುಗಿಲು ನಗಲಿ ಏಳು ಬಣ್ಣಗಳಲ್ಲಿ. ಮಳೆ ಬಂದು ನಿಂತಾಗ ನೆಲಮುಗಿಲು ನಗಲಿ ಏಳು ಬಣ್ಣಗಳಲ್ಲಿ ಅಂದರೆ ಮಳೆ ಬಂದು ನಿಂತಾಗ ಏಳು ಬಣ್ಣಗಳಲ್ಲಿ ನೆಲಮುಗಿಲು ನಗಬೇಕು ಅನ್ನುವಂಗ ಕಾಣಬೇಕು ಅಂತ ತಿಳ್ಕೊಂಡು ಇಲ್ಲಿ ಕವಿತ್ರಿ ಹೇಳ್ತಾರೆ. ಈಗ ಮೂರು ನಾಲ್ಕು ವಾಕ್ಯಗಳ ಪ್ರಶ್ನೆಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮಳೆ ಯಾವ ಯಾವ ನಷ್ಟಗಳನ್ನು ಉಂಟು ಮಾಡದಿರಲಿ ಎಂದು ಕವಯಿತ್ರಿ ಆಶಿಸಿದ್ದಾರೆ. ಮಳೆ ಯಾವ ಯಾವ ನಷ್ಟಗಳನ್ನು ಉಂಟು ಮಾಡದಿರಲಿ ಎಂದು ಕವಯಿತ್ರಿ ಆಶಿಸಿದ್ದಾರೆ. ಉತ್ತರ, ಮಳೆ ಬಂದು ಹಸಿರು ಹೊಲ ಗದ್ದೆಗಳನ್ನು, ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ, ಹುಲ್ಲಿನ ಛಾವಣಿಗಳನ್ನು, ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕದಿರಲಿ ಎಂದು ಕವಿಯು ಆಶಿಸುತ್ತಾರೆ. ಉತ್ತರ ನೋಡಿ ಮಕ್ಕಳೇ, ಇನ್ನೊಂದು ಸಲ. ಮಳೆ ಬಂದು ಹಸಿರು ಹೊಲ ಗದ್ದೆಗಳನ್ನು, ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ, ಹುಲ್ಲಿನ ಛಾವಣಿಗಳನ್ನು, ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕದಿರಲಿ ಎಂದು ಕವಿಯು ಅಥವಾ ಕವಿತ್ರಿಯು ಆಶಿಸುತ್ತಾರೆ. ಎರಡನೇ ಪ್ರಶ್ನೆ, ವಿಪರೀತ ಮಳೆಯಿಂದ ಯಾರ ಮನೆಗಳಿಗೆ ಹೆಚ್ಚು ಹಾನಿ ಉಂಟಾಗುತ್ತದೆ ಏಕೆ? ವಿಪರೀತ ಮಳೆಯಿಂದ ಯಾವ ಮನೆಗಳಿಗೆ ಅಥವಾ ಯಾರ ಮನೆಗಳಿಗೆ ಹೆಚ್ಚು ಹಾನಿ ಉಂಟಾಗುತ್ತದೆ ಏಕೆ? ಉತ್ತರ, ವಿಪರೀತ ಮಳೆಯಿಂದಾಗಿ ಬಡವರ ಮನೆಗಳಿಗೆ ಹೆಚ್ಚು ಹಾನಿ ಉಂಟಾಗುತ್ತದೆ. ಏಕೆಂದರೆ ಹುಲ್ಲಿನ ಛಾವಣಿಗಳೇ ಛಾವಣಿಗಳಿಗೆ, ಮಣ್ಣಿನ ಗೋಡೆಗಳಿಗೆ ಹೆಚ್ಚು ಹಾನಿ ಉಂಟಾಗುತ್ತದೆ. ಏಕೆಂದರೆ ಬಡವರ ಹುಲ್ಲಿನ ಛಾವಣಿಗಳು, ಮಣ್ಣಿನ ಗೋಡೆಗಳು ಗಟ್ಟಿಯಾಗಿರುವುದಿಲ್ಲ. ವಿಪರೀತ ಮಳೆಯಿಂದಾಗಿ ಬಡವರ ಮನೆಗಳಿಗೆ ಹೆಚ್ಚು ಹಾನಿ ಉಂಟಾ ಉಂಟು ಮಾಡುತ್ತದೆ. ಏಕೆಂದರೆ ಹುಲ್ಲಿನ ಛಾವಣಿಗಳಿಗೆ, ಮಣ್ಣಿನ ಗೋಡೆಗಳಿಗೆ ಹೆಚ್ಚು ಹಾನಿ ಉಂಟಾಗುತ್ತದೆ. ಏಕೆಂದರೆ ಬಡವರ ಹುಲ್ಲಿನ ಛಾವಣಿಗಳು, ಮಣ್ಣಿನ ಗೋಡೆಗಳು ಗಟ್ಟಿಯಾಗಿರುವುದಿಲ್ಲ.
ಮಳೆಯಿಂದ ಯಾವ ಯಾವ ಸುಖಗಳು ಸಿಗಲಿ ಎಂದು ಕವಯಿತ್ರಿ ಆಶಿಸುತ್ತಾರೆ? ಮಳೆಯಿಂದ ಯಾವ ಯಾವ ಸುಖಗಳು ಸಿಗಲಿ ಎಂದು ಕವಯಿತ್ರಿ ಆಶಿಸುತ್ತಾರೆ? ಉತ್ತರ: ಮಳೆಯಿಂದ ಇರಲೊಂದು ಪುಟ್ಟ ಮನೆ, ಹೊದೆಯಲು ಬೆಚ್ಚನೆಯ ಕಂಬಳಿ ಎಲ್ಲರಿಗೂ ಸಿಗಲಿ. ನೊಂದ ಬಯಲುಗಳಿಗೆ, ಬೆಂದ ಬೆಟ್ಟಗಳಿಗೆ ಬೆಟ್ಟಗಳಿಗೆ ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಮಳೆ ಬಂದು ಸುಖಗಳು ಸಿಗಲಿ ಎಂದು ಕವಯಿತ್ರಿ ಆಶಿಸುತ್ತಾರೆ. ನೋಡಿ ಮಕ್ಕಳೇ, ಇನ್ನೊಂದು ಸಲ. ಮಳೆಯಿಂದ ಇರಲೊಂದು ಪುಟ್ಟ ಮನೆ, ಹೊದೆಯಲು ಬೆಚ್ಚನೆಯ ಕಂಬಳಿ ಎಲ್ಲರಿಗೂ ಸಿಗಲಿ. ನೊಂದ ಬಯಲುಗಳಿಗೆ, ಬೆಂದ ಬೆಟ್ಟಗಳಿಗೆ, ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಮಳೆ ಬಂದು ಸುಖಗಳು ಸಿಗಲಿ ಎಂದು ಕವಯಿತ್ರಿ ಆಶಿಸುತ್ತಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ನೊಂದು ಬೆಂದು ಬಾಯಾರಿದ ಪ್ರಕೃತಿಯ ಅಂಶಗಳಾವವು? ನೊಂದು ಬೆಂದು ಬಾಯಾರಿದ ಪ್ರಕೃತಿಯ ಅಂಶಗಳಾವವು? ಉತ್ತರ: ಬಿಸಿಲಿನ ಝಳಕ್ಕೆ ಬಯಲುಗಳು ನೊಂದಿವೆ, ಬೆಟ್ಟಗಳು ಬೆಂದಿವೆ, ಕೆರೆ ಬಾವಿ ಹಳ್ಳ ಕೊಳ್ಳಗಳು ಬಾಯಾರಿವೆ. ಬಿಸಿಲಿನ ಝಳಕ್ಕೆ ಬಯಲುಗಳು ನೊಂದಿವೆ, ಬೆಟ್ಟಗಳು ಬೆಂದಿವೆ, ಕೆರೆ ಬಾವಿ ಹಳ್ಳ ಕೊಳ್ಳಗಳು ಬಾಯಾರಿವೆ. ಈಗ ಎಂಟು ಹತ್ತು ವಾಕ್ಯಗಳ ಉತ್ತರವನ್ನು ನೋಡೋಣ ಮಕ್ಕಳೇ. ಪ್ರಶ್ನೆ: ಮಳೆಯಿಂದ ಆಗುವ ಅನುಕೂಲ ಹಾಗೂ ಅನಾನುಕೂಲಗಳಾವವು? ಮಳೆಯಿಂದ ಆಗುವ ಅನುಕೂಲ ಹಾಗೂ ಅನಾನುಕೂಲಗಳು ಆವವು? ಉತ್ತರ: ಮಳೆಯಿಂದಾಗಿ ರೈತರ ಹೊಲ ಗದ್ದೆಗಳು ಸಮೃದ್ಧವಾಗಿ ರೈತರಿಗೆ ಸುಖ ನೀಡುತ್ತವೆ. ಮಳೆ ಬಂದರೆ ಬೆಳೆ ಸಮೃದ್ಧವಾಗಿ ಬೆಳೆದು ಇರಲೊಂದು ಪುಟ್ಟ ಮನೆ, ಆದರೆ ಹೊದೆಯಲು ಬೆಚ್ಚನೆಯ ಕಂಬಳಿ ಎಲ್ಲರಿಗೂ ಸಿಗುವಂತಾಗಲಿ. ನೊಂದ ಬಯಲುಗಳಿಗೆ, ಬೆಂದ ಬೆಟ್ಟಗಳಿಗೆ, ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಮಳೆ ಬಂದರೆ ತಂಪಾಗುತ್ತದೆ. ಮಳೆ ಬಂದು ನಿಂತಾಗ ನೆಲಮುಗಿಲು ಏಳು ಬಣ್ಣಗಳಲ್ಲಿ ನಗುವಂತಾಗ ನಗುವಂತಾಗುತ್ತದೆ. ಅಕಾಲದಲ್ಲಿ ಮಳೆ ಬಂದರೆ ರೈತರ ಹಸಿರು ಹೊಲ ಗದ್ದೆಗಳಿಗೆ ಹಾನಿಯಾಗಿ ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳುವಂತಾಗುತ್ತದೆ. ವಿಪರೀತವಾದ ಮಳೆಯಿಂದಾಗಿ ಹುಲ್ಲಿನ ಚಾವಣಿಗಳನ್ನು, ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕುತ್ತವೆ. ಹೀಗೆ ಮಳೆಯಿಂದಾಗಿ ಅನುಕೂಲ ಅನಾನುಕೂಲಗಳೆರಡೂ ಇವೆ. ಇನ್ನೊಂದು ಸಲ ನೋಡಿ ಮಕ್ಕಳೇ. ಅಕಾಲದಲ್ಲಿ ಮಳೆ ಬಂದರೆ ರೈತರ ಹಸಿರು ಹೊಲ ಗದ್ದೆಗಳಿಗೆ ಹಾನಿಯಾಗಿ ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳುವಂತಾಗುತ್ತದೆ. ವಿಪರೀತವಾದ ಮಳೆಯಿಂದಾಗಿ ಹುಲ್ಲಿನ ಛಾವಣಿಗಳನ್ನು, ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕುತ್ತವೆ. ಹೀಗೆ ಮಳೆಯಿಂದಾಗಿ ಅನುಕೂಲ ಅನಾನುಕೂಲಗಳೆರಡೂ ಇವೆ.
ಇದು ಇವತ್ತಿನ ಅಭ್ಯಾಸ. ಇವತ್ತಿನ ಮಳೆ ಬರಲಿ ಅನ್ನುವ ಪದ್ಯದಲ್ಲಿ ಮಕ್ಕಳೇ ನಾವು ಒಂದು ವಾಕ್ಯದ ಮತ್ತು ಎರಡು ಮೂರು ವಾಕ್ಯದ ಮತ್ತು ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಂಡಿದ್ದೇವೆ. ಮುಂದಿನ ಅಭ್ಯಾಸವನ್ನು ಮುಂದಿನ ತರಗತಿಯಲ್ಲಿ ಮಾಡುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.